ಹಳೆಯ ಕಾಲದಲ್ಲಿ ತಲಕಾಡು ಗಂಗರ ಕಾಲದ ಪ್ರಮುಖ ನಗರವಾಗಿತ್ತು. ಆ ಕಾಲದಲ್ಲಿ ಮೈಸೂರಿನ ಒಡೆಯರ ಮತ್ತು ಶ್ರೀರಂಗಪಟ್ಟಣದ ತಲಕಾಡು ಪ್ರದೇಶ ನಡುವೆ ಅಧಿಕಾರದ ಒತ್ತಡ ಇತ್ತು. ಆಗ ಮಾಲದೇವಿ, ಕೆಲವರು ಅವಳನ್ನು ಅಲಮೆಲಮ್ಮ ಅಂತ ಕರೀತಾರೆ, ಅವಳು ಶ್ರೀರಂಗಪಟ್ಟಣದ ರಾಜರ ರಾಣಿ. ಅವಳು ಒಳ್ಳೆ ಮನಸ್ಸಿನವಳು, ದೇವರಿಗೆ ಭಕ್ತಿಯಿಂದ ಪೂಜಿಸುತ್ತಿದ್ದಳು. ತಲಕಾಡಿನಲ್ಲಿರುವ ದೇವಾಲಯಗಳಿಗೆ ದಿನಾಲೂ ಹೋಗುತ್ತಿದ್ದಳು. ವಿಶೇಷವಾಗಿ ದೇವಿ ಚಾಮುಂಡೇಶ್ವರಿಗೆ ಅವಳು ತುಂಬಾ ನಂಬಿಕೆ ಇಟ್ಟಿದ್ಲು. ಪ್ರತಿ ವಾರ ಅವಳು ಚಿನ್ನದ ಆಭರಣ, ಹಾರ, ಕಿವಿಯೋಲೆ ದೇವಿಗೆ ಅರ್ಪಿಸೋಕೆ ಕಳಿಸುತ್ತಿದ್ದಳು. ಒಮ್ಮೆ ಮೈಸೂರು ಒಡೆಯರ್ ಅರಮನೆಯಲ್ಲಿ ಆ ಆಭರಣಗಳ ಬಗ್ಗೆ ಮಾತನಾಡಿದ್ರಂತೆ. ಅವರು ಕೇಳಿದ್ರು,
ಆ ಅಲಮೇಲಮ್ಮನ ಆಭರಣ ತುಂಬಾ ಸುಂದರ. ಅದನ್ನ ನಾವು ನೋಡೋಣ.
ಆದರೆ ರಾಜಕೀಯ ಕಾಲ, ಅಧಿಕಾರದ ದುರಾಸೆ, ಅದರಿಂದ ಆ ಮಾತು ಕೆಟ್ಟ ದಾರಿಗೆ ಹೋಯಿತು. ಒಡೆಯರ್ ರಾಜರು ತಲಕಾಡಿನ ಮೇಲೆ ಸೇನೆಯನ್ನ ಕಳುಹಿಸಿದ್ರು. ಮಾಲದೇವಿ ಅಂದರೆ ಅಲಮೆಲಮ್ಮಗೆ ತುಂಬ ನೋವು ಆಯಿತು. ಅವಳಿಗೆ ಇದು ದ್ರೋಹದಂತಾಯಿತು. ಅವಳ ಗಂಡ ಅಂದಿನ ಶ್ರೀರಂಗಪಟ್ಟಣದ ರಾಜನ ಮೇಲೆ ಯುದ್ಧಕ್ಕೆ ಹೋದ. ಮೈಸೂರು ಸೇನೆ ಹತ್ತಿರ ಬರುತ್ತಾ ಇದೆ ಅಂತ ಕೇಳಿ ಅವಳು ಅಂಜಿಕೊಳ್ಳುತ್ತಾಳೆ. ಆ ಸಮಯದಲ್ಲಿ ಅವಳು ತಲಕಾಡಿನ ಕಾವೇರಿ ನದಿಯ ತೀರಕ್ಕೆ ಬಂದು ನಿಂತು ನದಿಯ ಮಧ್ಯೆ ದೇವರನ್ನು ಪ್ರಾರ್ಥಿಸಿ ಈ ಮಾತು ಹೇಳಿದ್ಲು.
ತಲಕಾಡು ಮಣ್ಣಾಗಲಿ, ಮಾಳಿಂಗಿ ಹಾಳಾಗಲಿ, ವಾಡೇಯಾರ್ ವಂಶಕ್ಕೆ ಸಂತಾನ ಇರಬಾರದು. ಈ ನಾಡಿನ ರಾಜರು ನನಗೆ ಅನ್ಯಾಯ ಮಾಡಿದ್ರು. ನದಿ ದೇವತೆ, ನನ್ನ ಪ್ರಾಣವನ್ನು ತೆಗೆದುಕೋ, ಆದರೆ ಈ ಅನ್ಯಾಯದ ಬೆಲೆ ಅವರಿಗೂ ತೋರಿಸು.
ಅದಾದ್ಮೇಲೆ ನಿಜವಾಗಿಯೇ ತಲಕಾಡು ಮಣ್ಣಿನಡಿ ಮುಳುಗಿಬಿಟ್ಟಿತು. ಮಾಲಿಂಗಿ ಹಾಳಾಗಿ ಹೋಗಿತು. ಮತ್ತೆ ಒಡೆಯರ್ ಕುಟುಂಬದಲ್ಲಿ ಹಲವು ವರ್ಷಗಳವರೆಗೆ ಸಂತಾನ ಸಮಸ್ಯೆ ಮುಂದುವರಿದಿತ್ತಂತೆ. ಜನರು ಅದನ್ನೇ ಆ ಶಾಪದ ಪರಿಣಾಮ ಅಂತ ನಂಬುತ್ತಾರೆ. ಅಲಮೆಲಮ್ಮನ ಜೀವ ಹೋಗಿತ್ತಾದರೂ ಅವಳ ಹೆಸರು ಉಳಿದೇ ಇದೆ. ಇಂದಿಗೂ ಮೈಸೂರಿನ ದೇವಿ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಅಲಮೆಲಮ್ಮನ ನಾಮಸ್ಮರಣೆ ಮಾಡ್ತಾರೆ. ಅವಳ ಆಭರಣಗಳ ಪ್ರತಿರೂಪವನ್ನು ದೇವಿಗೆ ಧರಿಸುತ್ತಾರೆ. ಮೈಸೂರಿನ ದಸರಾ ಉತ್ಸವದಲ್ಲೂ ಅಲಮೆಲಮ್ಮನ ಸ್ಮರಣೆ ಮಾಡ್ತಾರೆ. ಅವಳು ತ್ಯಾಗ ಮಾಡಿದಳು, ಅವಳು ದೇವಿಯಾಗಿದ್ದಳು ಅಂತ. ಅಲಮೆಲಮ್ಮನ ಕಥೆ ಅಂದ್ರೆ ಕೇವಲ ಶಾಪದ ಕಥೆಯಲ್ಲ, ಅದು ಹೆಂಗಸಿನ ಮನದ ನೋವಿನ ಕಥೆ. ಅವಳು ದೇವರ ಮೇಲೆ ನಂಬಿಕೆ ಇಟ್ಟು ಬದುಕಿದಳು. ಆದರೆ ಅಧಿಕಾರದ ಆಟದಲ್ಲಿ ಅವಳ ಜೀವನ ಮುಗಿದಿತು. ಅವಳ ಕೋಪ ದೇವರ ಶಾಪವಾಗಿ ಬಿಟ್ಟಿತು. ಅವಳ ನೋವು ಇತಿಹಾಸದ ಒಂದು ಅಧ್ಯಾಯವಾಗಿದೆ.